ಇಂದು ಸಿಎಂ ಜನಸ್ಪಂದನ ಇದೆ. ಸ್ಥಳದಲ್ಲೇ ಜನರ ಸಮಸ್ಯೆಗೆ ಪರಿಹಾರವನ್ನು ಕೊಡಲಾಗುತ್ತೆ. ವಿಧಾನಸೌಧದ ಆವರಣದಲ್ಲಿ CM Siddaramaiah ಅವರ ಮೊದಲ ಜನಸ್ಪಂದನ ಇದು. ಅಂದ್ರೆ ವಿಧಾನಸೌಧದ ಮುಂದೆ ನಡೀತಾ ಇರುವಂತಹ ಮೊಟ್ಟ ಮೊದಲ ಜನಸ್ಪಂದನ ಇದು. ಜನರಿಗೆ ಸ್ಪಂದಿಸುವುದು, ಸ್ಥಳದಲ್ಲೇ ಪರಿಹಾರವನ್ನು ಕೊಡೋದು. ಕಳೆದ ಸೆಪ್ಟೆಂಬರ್ನಲ್ಲಿ ಗೃಹ ಕಚೇರಿ ಕೃಷ್ಣಾದಲ್ಲಿ ಜನಸ್ಪಂದನ ನಡೆಸಿದ್ರು. 4,000 ಜನ, 4,000 ಅರ್ಜಿಗಳು ವಿಲೇವಾರಿಯಾಗಿದ್ವು. ಇಂದು ಇಡೀ ದಿನ ರಾಜ್ಯದ ಜನರ ಸಮಸ್ಯೆಗೆ ನಾಡದವರೇ ಸ್ಪಂದಿಸಲಿದ್ದಾರೆ. ಬೆಳಗ್ಗೆ 10 ಗಂಟೆಯಿಂದ ಸಂಜೆ 6 ಗಂಟೆ ತನಕ ನೋಡಿ, ಅಂದ್ರೆ ಸುಮಾರು 8 ಗಂಟೆ Siddaramaiah ನವರು ಜನರ ಮಧ್ಯೆನೇ ಇರ್ತಾರೆ. ಸಕಲ ಸಿದ್ಧತೆಯನ್ನು ಕೂಡ ಮಾಡಲಾಗಿದೆ. ಬೃಹತ್ ಜರ್ಮನ್ ಟೆಂಟ್ ಹಾಕಿದ್ದಾರೆ. 10,000ಕ್ಕೂ ಹೆಚ್ಚು ಆಸನದ ವ್ಯವಸ್ಥೆ ಮಾಡಿದ್ದಾರೆ. 36 ವಿವಿಧ ಇಲಾಖೆಯ ಕೌಂಟರ್ಗಳಲ್ಲಿ ಸಾರ್ವಜನಿಕರ ಮನವಿ ಸ್ವೀಕಾರ ಮಾಡಲಾಗುತ್ತೆ. ಕೌಂಟರ್ಗಳಲ್ಲಿ ಅಧಿಕಾರಿಗಳು ಸಾರ್ವಜನಿಕರ ಸಮಸ್ಯೆಗೆ ಸ್ಪಂದಿಸ್ತಾರೆ. ಅವರ ದೂರೇನಿದೆಯೋ ಅದನ್ನು ತೆಗೆದುಕೊಳ್ತಾರೆ. ಸಿಎಂ ಜನಸ್ಪಂದನ ಕಾರ್ಯಕ್ರಮಕ್ಕೆ ಬರುವಂಥವ್ರಿಗೆ ಊಟದ ವ್ಯವಸ್ಥೆ ಇದೆ. ಊಟದ ವ್ಯವಸ್ಥೆ ಇರುತ್ತೆ, ನೀರಿನ ವ್ಯವಸ್ಥೆ ಇರುತ್ತೆ, ಆಮೇಲೆ ಬಸ್ ಫ್ರೀ ಇರುತ್ತೆ ಮೆಜೆಸ್ಟಿಕ್ನಿಂದ, ಆಮೇಲೆ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣದಿಂದ. ಸೆಪ್ಟೆಂಬರ್ನಲ್ಲಿ ಗೃಹ ಕಚೇರಿ ಕೃಷ್ಣಾದಲ್ಲಿ ನೋಡಿದ್ವಿ ನಾವು, ಸಾವಿರಾರು ಸಂಖ್ಯೆಯಲ್ಲಿ ಜನ ಬಂದಿದ್ರು. ಸುಮಾರು ಅವತ್ತು ಒಂದು 5-6 ಸಾವಿರ ಜನ, ಅದರಲ್ಲಿ 4,000 ವಿಲೇವಾರಿಯಾಗಿತ್ತು ಅರ್ಜಿಗಳು. ಇವತ್ತು ಕೂಡ 10,000 ಜನ ಬರುವಂತಹ ನಿರೀಕ್ಷೆಗಳಿದ್ದಾವೆ. 10,000 ಆಸನ ವ್ಯವಸ್ಥೆ ಮಾಡಿದ್ದಾರೆ. 36 ಕೌಂಟರ್ಗಳನ್ನು ಮಾಡಿದ್ದಾರೆ. ಎಲ್ಲ ಇಲಾಖೆಗಳ ಅಧಿಕಾರಿಗಳು ಕೂಡ ಹಾಜರಿದ್ದಾರೆ. ತಯಾರಿಗಳನ್ನು ಕೂಡ ಮಾಡಿಕೊಂಡಿದ್ದಾರೆ. ಈಗ ನಾವು ಗಮನಿಸ್ತಾ ಇದ್ದೀವಿ, ಎಲ್ಲ ರೆಡಿಯಾಗಿದೆ. ಈಗ ಜನರು ಕೂಡ ಬೇರೆ ಬೇರೆ ಭಾಗಗಳಿಂದ ಬರ್ತಾ ಇದ್ದಾರೆ. ಅದರಲ್ಲೂ ಹಿರಿಯರಿಗೆ ಅವಕಾಶವನ್ನು ಮಾಡಿಕೊಡಲಾಗ್ತಿದೆ, ವಿಕಲಚೇತನರಿಗೆ, ಮಹಿಳೆಯರಿಗೆ. ಬೆಳಗ್ಗೆ 8 ಗಂಟೆಯಿಂದಲೇ ಸಾರ್ವಜನಿಕರು ಆಗಮಿಸ್ತಾನೆ ಇದ್ದಾರೆ. ರಾಜ್ಯದ ವಿವಿಧ ಜಿಲ್ಲೆಗಳಿಂದಲೂ ಕೂಡ ಜನ ಬರುವಂತಹ ನಿರೀಕ್ಷೆಗಳಿದ್ದಾವೆ. ನೋಡಿ, ಇಲಾಖಾವಾರು ಕೌಂಟರ್ನ ಓಪನ್ ಮಾಡಿದ್ದಾರೆ. ಅಂದರೆ ಈಗ ನಮ್ಮದು ಯಾವುದೋ ಒಂದು ಮನೆ ಆಗಬೇಕಪ್ಪ, ನನ್ನ ಮನೆ ಇಲ್ಲ, ಅದು ವಸತಿ ಇಲಾಖೆ. ಅಥವಾ ನನಗೆ ಯಾವುದೋ ಒಂದು ಪರಿಹಾರ ಬರಬೇಕು ಸಮಾಜ ಕಲ್ಯಾಣ ಇಲಾಖೆಯಿಂದ, ಆ ಇಲಾಖೆ ಅಧಿಕಾರಿ. 36 ನೋಡಿ, 36 ಇಲಾಖೆ ಇದ್ದಾವೆ, ಅಲ್ಲಿನ ಅಧಿಕಾರಿಗಳಿರ್ತಾರೆ. ಹಾಗಾದರೆ ಹೇಗೆ ನಾವು ನೋಂದಣಿ ಮಾಡ್ಕೊಳ್ಳೋದು? ನಾನು ಡೈರೆಕ್ಟಾಗಿ ಜನಸ್ಪಂದನ ಕಾರ್ಯಕ್ರಮಕ್ಕೆ ಹೋಗ್ಬೋದಾ? ಇಲ್ಲ, ಅವಕಾಶ ಇಲ್ಲ. ಅಲ್ಲಿ ನೀವು ಡೈರೆಕ್ಟಾಗಿ ಹೋಗೋಕ್ಕಾಗಲ್ಲ. ಮೊದಲು ನೀವು ಅಲ್ಲಿ ಅಪ್ಲೈ ಮಾಡಬೇಕಾಗತ್ತೆ. BPL card, voter ID, ration card ಬೇಕಾಗುತ್ತೆ. ನೀವು ಆನ್ಲೈನಲ್ಲೂ ಕೂಡ ಅರ್ಜಿ ಸಲ್ಲಿಸೋಕೆ ಅವಕಾಶ ಇದೆ, ಅಥವಾ ಡೈರೆಕ್ಟಾಗಲೂ ಕೂಡ ನೀವು ಹೋಗ್ಬೋದು. ಅಂದರೆ ಅಲ್ಲಿ ಮೊದಲು ಅರ್ಜಿನ ಸಲ್ಲಿಸಬೇಕಾಗತ್ತೆ, ನೋಂದಣಿ ಮಾಡಿಸ್ಬೇಕಾಗತ್ತೆ, ಆಮೇಲೆ ನೀವು ಕ್ಯೂನಲ್ಲಿ ನಿಲ್ಲಬೇಕಾಗತ್ತೆ. 36 ಕೌಂಟರ್ಗಳು ಅಂತಂದರೆ 10,000 ಜನರಿಗೆ ಇಲ್ಲಿ ಅವಕಾಶವನ್ನು ಮಾಡಿಕೊಡ್ತಾ ಇದ್ದಾರೆ.
ಇನ್ನು ಜನಸ್ಪಂದನ ಕಾರ್ಯಕ್ರಮಕ್ಕೆ ಬರುವಂಥವ್ರಿಗೆ ಎಲ್ರಿಗೂ ಕೂಡ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈ ಹಿಂದೆ ಕೂಡ ಸೆಪ್ಟೆಂಬರ್ನಲ್ಲಿ ಮೊದಲ ಜನಸ್ಪಂದನ ನಡೆದಿತ್ತು. ಅಲ್ಲೂ ಕೂಡ ಅಭೂತಪೂರ್ವವಾದಂತಹ ಸ್ಪಂದನೆ Siddaramaiah ನವರಿಂದ ಸಿಕ್ಕಿತ್ತು. ಅಲ್ಲೇ ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ. ಇದು Siddaramaiah ನವರು ಕರೀತಾರೆ, ಇಲಾಖಾವಾರ ಅಧಿಕಾರಿಗಳಿಗೆ ಸೂಚನೆ ಕೊಟ್ಬಿಡ್ತಾರೆ, ನೋಡಪ್ಪ ಇದು ಕೆಲಸ ವಿಳಂಬ ಆಗ್ತಿದೆ, ಫೈಲ್ ಮೂವ್ ಆಗಿಲ್ಲ, ಏನು ಸಮಸ್ಯೆ ಅಂಥೇಳಿ. ಆಮೇಲೆ ನಿಮ್ಗೇನಾದರೂ ಅಲ್ಲಿ ಗೃಹಲಕ್ಷ್ಮಿದ ಹಣ ಏನಾದರೂ ಬಂದಿಲ್ವಾ, ಅದ್ರ ಬಗ್ಗೆನೂ ಕೂಡ ನೀವು ದೂರನ್ನು ಕೊಡಬಹುದು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಜನಸ್ಪಂದನ ಕಾರ್ಯಕ್ರಮದ ಸ್ಥಳದಿಂದ ನೇರ ಪ್ರಸಾರದಲ್ಲಿ ನಮ್ಮ ಪ್ರತಿನಿಧಿ ಎಲ್ ಎನ್ ಸ್ವಾಮಿ. ಎಲ್ ಎನ್ ಸ್ವಾಮಿ, ಸೆಪ್ಟೆಂಬರ್ನಲ್ಲೂ ಕೂಡ ಜನಸ್ಪಂದನ ಸಕ್ಸಸ್. ಈಗ ಮೊದಲ ಬಾರಿಗೆ ವಿಧಾನಸೌಧದ ಆವರಣದಲ್ಲಿ ನಡೀತಾ ಇರುವಂಥ ಜನಸ್ಪಂದನ, ಇವತ್ತಿನ ಒಂದು ಜನಸ್ಪಂದನ ಕಾರ್ಯಕ್ರಮ ಒಟ್ಟಾರೆಯಾಗಿ ಹೇಗಿರುತ್ತೆ, ಏನೆಲ್ಲ ವ್ಯವಸ್ಥೆ ಮಾಡಲಾಗಿದೆ, ಇದು ಸಾರ್ವಜನಿಕರಿಗೆ ಯಾವ ರೀತಿ ಅನುಕೂಲ ಆಗಬಹುದು, ನೋಂದಣಿ ಪ್ರಕ್ರಿಯೆಗಳೆಲ್ಲ ಹೇಗಿರಬಹುದು?
ಪ್ರಭು, CM Siddaramaiah ನೇತೃತ್ವದಲ್ಲಿ ಇವತ್ತು ಎರಡನೇ ಅವಧಿಯ ಒಂದು ಜನಸ್ಪಂದನೆ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಸಕಲ ಸಿದ್ಧತೆ ಆಗ್ತಾ ಇದೆ. ವಿಧಾನಸೌಧದ ಗ್ರ್ಯಾಂಡ್ ಸ್ಟೆಪ್ ಮುಂಭಾಗದಲ್ಲಿ ವಿಶಾಲವಾಗಿ ಒಂದು ಕಾರ್ಯಕ್ರಮವನ್ನು ಮಾಡೋದಕ್ಕೆ ಸಾಕಷ್ಟು ಸಿದ್ಧತೆಗಳು ಆಗ್ತಾ ಇದೆ. ಪೆಂಡಾಲ್ಗಳನ್ನು ಹಾಕಿ ಬರುವ ಜನರಿಗೆ ಎಲ್ಲ ರೀತಿಯ ಒಂದು ವ್ಯವಸ್ಥೆಗಳನ್ನು ಕೂಡ ಮಾಡಲಾಗ್ತಾ ಇದೆ. ನಾವೀಗ ವಿಧಾನಸೌಧದ ಗ್ರ್ಯಾಂಡ್ ಸ್ಟೆಪ್ ಮುಂದೆ ಇದ್ದೇವೆ, ಅಂದರೆ ವೇದಿಕೆಯ ಒಂದು ಮುಂಭಾಗ ಇದ್ದೇವೆ. ಇಲ್ಲಿ ಆ CM Siddaramaiah ನವರು ಜನರ ಅಹವಾಲನ್ನು ಸ್ವೀಕರಿಸ್ತಾರೆ. ಅಂದ್ರೆ ನೋಡ್ತಾ ಇರ್ಬೋದು, ಇಲ್ಲಿ CM Siddaramaiah ಅವರು ನೇರವಾಗಿ ಜನರ ಒಂದು ಸಮಸ್ಯೆಗಳನ್ನ ಇಲ್ಲಿಂದ ನೇರವಾಗಿ ಕೇಳ್ತಾರೆ. ಆ ನಂತರ ಸಂಬಂಧಪಟ್ಟಂತಹ ಇಲಾಖೆಗಳ ಅಧಿಕಾರಿಗಳಿಗೆ ಅದನ್ನು ವರ್ಗಾಯಿಸಿ ಸಮಸ್ಯೆಗಳ ಒಂದು ಪರಿಹಾರಕ್ಕೆ ಸೂಚನೆ ಕೊಡ್ತಾರೆ. ಅಂದ್ರೆ ದೂರದ ಊರುಗಳಿಂದ ಬರುವಂತಹ ಜನರ ಒಂದು ಸಮಸ್ಯೆಗಳು, ಅಂದ್ರೆ ಎಲ್ಲ ಜಿಲ್ಲೆಗಳಿಂದಲೂ ಇವತ್ತು ಜನರು ತಮ್ಮ ಸಮಸ್ಯೆಗಳನ್ನ, ತಮ್ಮ ಅಹವಾಲುಗಳನ್ನ ಹೊತ್ತು ನಾಡಿನ ದೊರೆ Siddaramaiah ಅವರ ಹತ್ರ ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ಳೋದಕ್ಕೆ ಬರ್ತಾರೆ. ತಮ್ಮ ಸಮಸ್ಯೆಗಳನ್ನ ಪರಿಹಾರ ಮಾಡಲಿ ಎಂಬ ಒಂದು ಮನಸ್ಸಿನಿಂದ ಇಲ್ಲಿಗೆ ಬರ್ತಾರೆ. ಹಾಗಾಗಿ ಎಲ್ಲ ಬರುವಂತ ಜನರಿಗೂ ಕೂಡ ಎಲ್ಲದಕ್ಕೂ ಯಾವುದಕ್ಕೂ ತೊಂದರೆ ಆಗದಂತೆ ಎಲ್ಲವನ್ನೂ ಕೂಡ ಸಕಲ ವ್ಯವಸ್ಥೆಯಿಂದ ಮಾಡಿಕೊಳ್ಳಲಾಗ್ತಾ ಇದೆ. ಅಂದ್ರೆ ಬರುವ ಜನರಿಗೆ ಒಂದು ಊಟದ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಜೊತೆಗೆ ಆ ಶೌಚಾಲಯ ಹಾಗೂ ನೀರಿನ ವ್ಯವಸ್ಥೆ ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ಮಾಡಲಾಗಿರುವಂಥದ್ದು. ಹಾಗೂ ಭದ್ರತೆ ಕೂಡ ಸಾಕಷ್ಟು ಹದ್ದಿನ ಕಣ್ಣಿಟ್ಟು ಪೊಲೀಸ್ ಅಧಿಕಾರಿಗಳು ಮಾಡ್ತಾ ಇರುವಂಥದ್ದು. ಯಾಕೆಂದ್ರೆ ಸುಮಾರು 8,000 ರಿಂದ 10,000 ಜನ ಬರುವ ನಿರೀಕ್ಷೆ ಇದೆ. ಹಾಗಾಗಿ ಎಲ್ಲ ರೀತಿ ಯಾವುದೋ ಒಂದು ಅವ್ಯವಸ್ಥೆ ಆಗಬಾರ್ದು, ಸುವ್ಯವಸ್ಥಿತವಾಗಿ ಮಾಡಬೇಕು ಎಂಬ ವಿಚಾರವನ್ನು ಇಟ್ಕೊಂಡು ಸರ್ಕಾರ ಎಲ್ಲ ರೀತಿಯ ಒಂದು ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದೆ. ಜೊತೆಗೆ 36 ಇಲಾಖೆಗಳ ಎಲ್ಲ ಇಲಾಖೆಗಳಿಗೂ ಒಂದೊಂದು ಕೌಂಟರ್ಗಳನ್ನು ತೆರೆದು ಆ ಕೌಂಟರ್ಗಳ ಮೂಲಕ ಅಂದರೆ ಯಾವ್ಯಾವ ಇಲಾಖೆ ಬರುತ್ತೆ ಆ ಇಲಾಖೆಯಲ್ಲಿ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಆಯಾ ಇಲಾಖೆಗಳು ಇಲ್ಲಿ ಅಧಿಕಾರಿಗಳು ಹಾಜರಿರಬೇಕಾಗುತ್ತೆ. ಜನರ ಸಮಸ್ಯೆಗಳಿಗೆ ತಕ್ಷಣವೇ ಪರಿಹಾರವನ್ನು ಕೊಡುವಂಥ ಒಂದು ಕೆಲಸವನ್ನು ಕೂಡ ಅಧಿಕಾರಿಗಳು ಭಾಗವಹಿಸಬೇಕಾಗುತ್ತೆ. ಹಾಗಾಗಿ ಇನ್ನೊಂದು ಮತ್ತೊಂದು ವಿಶೇಷ ಅಂದರೆ ಮೆಜೆಸ್ಟಿಕ್ ಇಂದ ಬರುವಂತಹ ಇಲ್ಲಿಗೆ ಬರುವಂತಹ ಜನರಿಗೆ ಉಚಿತ ಬಸ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಹಾಗೂ ದೂರದ ಊರುಗಳಿಂದ ಬರುವಂತಹ ಜನರಿಗೂ ಕೂಡ ಆ ಬಸ್ ವ್ಯವಸ್ಥೆಗಳನ್ನು ಕೂಡ ಮಾಡಲಾಗಿದೆ. ಬೃಹತ್ ಸಂಖ್ಯೆಯಲ್ಲಿ ಜನರು ಆಗಮಿಸ್ತಾರೆ, ನೋಡ್ಬೋದು. ಈಗಾಗಲೇ ಸಾಕಷ್ಟು ಜನರು ಆಗಮಿಸ್ತಾ ಇದ್ದಾರೆ. ಹಾಗಾಗಿ ಪ್ರಭು, ನಾನು ಅವ್ರನ್ನ ಮಾತಾಡಿಸುವಂತ ಒಂದು ಪ್ರಯತ್ನ ಕೂಡ ಮಾಡ್ತೀನಿ. ಸರ್ ನಮಸ್ತೆ, ಎಲ್ಲಿಂದ ಬರ್ತಾ ಇದ್ದೀರಾ?
ನಮಸ್ಕಾರ ಸರ್, ರಾಯಚೂರು ಜಿಲ್ಲೆಯಿಂದ ಸರ್. ನಾವು ನ್ಯಾಯಬೆಲೆ ಅಂಗಡಿ ಸಲುವಾಗಿ ಬಂದೀನಿ ಸರ. ಯಾವ ಉದ್ಯೋಗ ಇಲ್ಲ ಸರ, ಅದಕ್ಕೆ ಮಾಡಿಕೊಡ್ತಾರಂತ ಬಂದೀನಿ. ನಾವು Siddaramaiah ಸಾಹೇಬ್ ಬಗ್ಗೆ ನಂಬಿಕೆ ಇದೆ. ಮತ್ತು ಅದಕ್ಕಾಗಲೇ ಒಂದು ಮನವಿ ಕೊಟ್ಟೀನಿ, ಇದುವರೆಗೆ ಏನು ಆ್ಯಕ್ಷನ್ ಆಗಿಲ್ಲ, ಮಾಡ್ತಾರಂತ ನನ್ನ ಭರವಸೆ ಇದೆ ಸರ.
ಏನ್ ಸಮಸ್ಯೆ ಇದೆ ತಮ್ಮ?
ನ್ಯಾಯಬೆಲೆ ಅಂಗಡಿ ಉದ್ಯೋಗ ಇಲ್ಲ ಸರ್, ನಿರುದ್ಯೋಗಿ, ಹ್ಯಾಂಡಿಕ್ಯಾಪ್ಟು, ಮಕ್ಕಳ ವಿದ್ಯಾಭ್ಯಾಸ ತೊಂದರೆ ಆಗಿದೆ. ಅದಕ್ಕೆ ನನ್ನ ಒಂದು ನ್ಯಾಯಬೆಲೆ ಅಂಗಡಿ ಒದಗಿಸ್ಕೊಡ್ತಾರಂತ ನಾನು. ಹ್ಞೂ ಸರ್.
ಸರಿ ಪ್ರಭು, ಅಂದ್ರೆ ಸಾಕಷ್ಟು ಸಂಖ್ಯೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಆಗಮಿಸ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ನಾವು.
ಹಾಂ ಸರ್.
ಇಲ್ಲಿ ಕೌಂಟರ್ಗಳ ಮೂಲಕ ಅಂದ್ರೆ ಜನರು ಬರುವ ವ್ಯವಸ್ಥೆಯನ್ನ, ಅವರ ಆಸನದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಅಂದ್ರೆ ಯಾರೆಲ್ಲ ಜನ ಬರ್ತಾರೋ ಅವ್ರಿಗೆ ಕೂತ್ಕೊಳ್ಳೋದಕ್ಕೆ ಹಾಗೂ ಆಯಾ ಇಲಾಖೆಗಳ ಜೊತೆ ಒಂದು ಸಂಪರ್ಕ ಮಾಡಲಿಕ್ಕೆ ಎಲ್ಲ ರೀತಿಯ ಒಂದು ಅನುಕೂಲ ಮಾಡ್ಕೊಡ್ತಾ ಇರೋದು ನೋಡ್ಬೋದು. ಈಗಾಗಲೇ ಜನ ಬರ್ತಾ ಇದ್ದಾರೆ. ಅಂದ್ರೆ ಬರುವಂತ ಜನರು ಕೂಡ ಒಂದಿಷ್ಟು ತಮ್ಮ ಸಮಸ್ಯೆಗಳನ್ನ ಹಾಗೂ ದಾಖಲೆಗಳನ್ನ ತರಬೇಕಾದ್ರೆ ಸಂಪೂರ್ಣವಾಗಿ ಒಂದು ಮಾಹಿತಿ ಇರುವಂತಹ ಒಂದು ದಾಖಲೆಗಳನ್ನ ತರುವಂತೆ ಈಗಾಗಲೇ ಸೂಚನೆ ನೀಡಲಾಗಿದೆ. ಜೊತೆಗೆ ಆನ್ಲೈನ್ ಮೂಲಕ ಕೂಡ ಅಹವಾಲನ್ನು ಸ್ವೀಕರಿಸುವಂತಹ ಒಂದು ವ್ಯವಸ್ಥೆ ಮಾಡಲಾಗಿದೆ. 1902ಕ್ಕೆ ತಮ್ಮ ಕರೆ ಮಾಡಿ ತಮ್ಮ ನೋಂದಣಿಯನ್ನು ಮಾಡ್ಕೊಳ್ಬೇಕು, ಅಲ್ಲಿ ತಮ್ಮ ಅಹವಾಲನ್ನ ದಾಖಲಾತಿ ಮಾಡಬೇಕು. ಹಾಗಾಗಿ ಎಲ್ಲ ರೀತಿಯ ಅಂದ್ರೆ 36 ಇಲಾಖೆ, ಕಂದಾಯ, ಆಹಾರ, ಇಂಧನ, BBMP, BDA, ಗ್ರಾಮೀಣ ಅಭಿವೃದ್ಧಿ ಸೇರಿದಂತೆ ಎಲ್ಲ 36 ಇಲಾಖೆಯ ಪ್ರತ್ಯೇಕವಾದಂಥ ಒಂದು ಕೌಂಟರ್ಗಳನ್ನು ಮಾಡಿ ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ಈಗಾಗಲೇ ಸರ್ಕಾರ ಸೂಚನೆ ಕೊಟ್ಟಿರೋದು. ಹಾಗಾಗಿ ಜೊತೆಗೆ LEDಗಳನ್ನು ಕೂಡ ಅಳವಡಿಸಲಾಗಿದೆ. ಅಂದರೆ ಜನರು ಬರುವಂತಹ ಜನರಿಗೆ ಯಾವ ರೀತಿ ಒಂದು ಕೆಲಸ ಮಾಡಬೇಕು ಅನ್ನೋ ತೋರಿಸೋದಕ್ಕೆ LEDಗಳನ್ನು ಕೂಡ ವ್ಯವಸ್ಥೆ ಮಾಡಲಾಗಿದೆ. ಸುಮಾರು 20 LEDಗಳನ್ನು ಹಾಕಿ ಯಾವ ರೀತಿ ಒಂದು ಸಮಸ್ಯೆಗಳಿಗೆ ಆ ಪರಿಹಾರ ಸೂಚಿಸ್ತಾ ಇದ್ದಾರೆ ಅಂತ ಜನರು ಕೂಡ ನೋಡಬಹುದು.
Okay,
ಅಂದ್ರೆ CM Siddaramaiah ನವರು ಯಾವ ರೀತಿ ಒಂದು ಸಮಸ್ಯೆಗಳನ್ನ ಪರಿಹಾರ ಮಾಡ್ತಾರೆ ಅನ್ನೋದು ಕೂಡ ನೋಡ್ಬೋದು. ಪ್ರಭು ನೋಡ್ಬೋದು, ಈಗಾಗಲೇ ಸಾಕಷ್ಟು ಜನ ಬಂದಿರುವಂತದ್ದು ಸಮಸ್ಯೆಗಳನ್ನ ಹೊತ್ತು ಇಲ್ಲಿ ಈಗ ಇರುವಂತಹ ಒಂದು ಕೌಂಟರ್ಗಳ ಬಳಿ ಈಗ ಬಂದಿರುವಂತದ್ದು ನಾವು ನೋಡ್ತಾ ಇದ್ವಿ. ದೂರ ದೂರ ಊರುಗಳಿಂದ ಬಂದಿದ್ದಾರೆ, ಸಾಕಷ್ಟು ಜನರು ಬಂದಿದ್ದಾರೆ. ಎಲ್ಲಿಂದ ಬಂದಿದ್ದೀರಾ?
ಬಿಜಾಪುರ.
ಬಿಜಾಪುರ.
ಹಾಂ, ಏನಿಲ್ಲ, ಭೂ ಒಡೆತನ ಯೋಜನೆ ಅಡಿಯಲ್ಲಿ ಕೆಲಸ ಆಗಿಲ್ಲ, ಆ ಕೆಲಸ ಸಂಬಂಧ.
ಏನ್ ಸಮಸ್ಯೆ?
ಸರ್, ನಾವು ಮಂಡ್ಯ ಜಿಲ್ಲೆ ಕ್ಯಾರ್ಪೇಟೆಯಿಂದ ಬಂದಿದ್ದೀವಿ. ಸ್ವಾವಲಂಬಿ ಸಾರಥಿ ಒಂದು ಕಾರ್ ಯೋಜನೆಗೆ ಹಾಕಿದ್ದು, ಅದಾಗಿಲ್ಲ. 4 ವರ್ಷದಿಂದ ಆಗ್ತಿದ್ವಿ. ಈಗ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿ Siddaramaiah ರ ಸಮ್ಮುಖದಲ್ಲಿ ಆಗ್ತದೆ ಅಂತ ಆಸೆಯಲ್ಲಿ ಬಂದಿದ್ದೀವಿ ಸರ್. ಆದರೆ ತುಂಬ ಸಂತೋಷ.
ಎಲ್ಲಿಂದ ಬಂದಿದ್ದೀರಾ?
ಸರ್, ಗುಲ್ಬರ್ಗ ಡಿಸ್ಟಿಕ್ಕಿಂದ ಅಫ್ಜಲ್ಪುರ ತಾಲೂಕಿಂದ ಬಂದಿದೆ ಸರ್. ನಾನು ಆ್ಯಕ್ಚುಲಿ congress ಕಾರ್ಯಕರ್ತ, ಆ ನಂತರ ಸೋಷಲ್ ಮೀಡಿಯಾ ಪ್ರಧಾನ ಕಾರ್ಯದರ್ಶಿ ತಾಲೂಕದು. ನಮ್ಮದು ಆ್ಯಕ್ಚುಲಿ ಅರ್ಜಿ ಅಲ್ಲ ಇದು. ಒಬ್ಬರು ಫುಲ್ ತುಂಬ ಕಡು ಬಡವಿಂದ ಮತ್ತು 3 ಚಿಕ್ಕ ಹೆಣ್ಮಕ್ಳು ಇದ್ದಾರೆ. ಅವರಿಗೆ ಗಂಡ ಇಲ್ಲ, ಮನೆ ಬಿಟ್ಟು ಹೊರಗೆ ಹಾಕಿದ್ದಾರೆ. ಮನೆಯಲ್ಲಿ ಏನು ಅವ್ರ ಸ್ವಂತ ಅಂತ ಆಸ್ತಿ ಇಲ್ಲ, ಮನೆ ಇಲ್ಲ, ಏನಿಲ್ಲ. ಅಲ್ಲಿ ಇಲ್ಲಿ ರೋಡ್ ಮ್ಯಾಗ ಮಲಗ್ತಾ ಇದ್ದಾರೆ. ಅದು ನಾನೊಬ್ಬ ಸೋಷಿಯಲ್ ಮೀಡಿಯಾದ congress ಕಾರ್ಯಕರ್ತನಾಗಿ ಸೋಷಿಯಲ್ ಮೀಡಿಯಾದ KPCCದು ಒಂದು ಅವ್ರದ್ದು ಅಳುವು ನೋಡ್ಕೊಂಡು ನಾನೇ ಒಂದು ಲೆಟ್ರ್ ರೆಡಿ ಮಾಡ್ಕೊಂಡು ಅವ್ರಿಗೊಂದು ಸಹಾಯ ಮಾಡಲಿ ಅಂತೇಳಿ ನಾನು ಬಂದಿದ್ದೀನಿ ಸರ್.
ಎಲ್ಲಿಂದ ಬಂದಿರಣ?
ಸರ್, ಚಿತ್ರದುರ್ಗದಿಂದ ಬಂದಿದ್ವಿ. ನೇರ ಸಲ ಅಲ್ಲಿ ನಮ್ಮದು ಭಾಳ ಬರದ ನಾಡು. ಆ ನಾಡು ಮಳೆ ಇಲ್ಲ, ಏನಿಲ್ಲ. ರೈತರು ಭಾಳ ಇದರಿಂದ ಇದಾಗ್ತಾ ಇದ್ದಾರೆ. ಅದಕ್ಕೆ ಒಂದು Siddaramaiah ಸಾಹೇಬ್ರಿಂದ ಒಂದು ಸಹಾಯಧನ ಮಂಜೂರು ಮಾಡಿಸ್ಕೊಂಡು ಹೋಗೋಕ್ಕೆ ನಾವೇ ಬಂದಿದ್ವಿ.
Okay
Yes sir.
okay, thank you L N Swamy ಮಾಹಿತಿಗಾಗಿ. ನೋಡ್ತಾ ಇದ್ವಿ ಎಲ್ಲೆಲ್ಲಿಂದ ಬಂದಿದ್ದಾರೆ ನೋಡಿ ಜನ. ಸಾಕಷ್ಟು ಕಷ್ಟಗಳಿದ್ದಾವೆ, ಮನೆ ಇಲ್ಲ ನಮಗೆ, ಅಲ್ಲಿ ಜಮೀನುಗಳಿಗೆ ಬರಬೇಕಾದಂತಹ ಕೆಲವೊಂದಿಷ್ಟು ಪರಿಹಾರಗಳು ಬಂದಿಲ್ಲ. ಈ ರೀತಿಯಾಗಿ 10,000 ಜನ ಇವತ್ತು Siddaramaiah ನವರು ಒಂದು ದಾಖಲೆ ಬರೆಯೋಕೆ ರೆಡಿಯಾಗಿದ್ದಾರೆ.